ಸ್ನೇಹಿತರೆ, ಚರಿತ್ರೆ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಭಾರತವನ್ನ ಜಗತ್ತಿನ ಶೋ ಆಫ್ನ ರಾಜಧಾನಿ ಅಂತ ಕರೆದ್ರೂ ತಪ್ಪಾಗಲಾರದು. ಯಾಕಂದ್ರೆ ನಾವೀಗ ಅಗತ್ಯಕ್ಕಿಂತಲೂ ತುಸು ಜಾಸ್ತಿಯೇ ಒಣ ತೋರಿಕೆಯ ಸ್ಪರ್ಧೆಗೆ ಬಿದ್ದಿದ್ದೇವೆ. ನಮ್ಮ ಬಳಿ ಹಣವಿಲ್ಲದಿದ್ದರೂ ನಮ್ಮ ತೋರಿಕೆಯ ಪ್ರದರ್ಶನಕ್ಕೇನು ಕೊರತೆ ಇರೋದಿಲ್ಲ. ಹಿಂದೆ ಹಾಸಿಗೆ ಇದ್ದಷ್ಟೇ ಕಾಲು ಚಾಚು ಎನ್ನುವ ಮಾತಿತ್ತು. ಜನರು ಕೂಡ ಈ ಗಾದೆಯಂತೆಯೇ ತಮ್ಮ ಜೀವನವನ್ನ ಸಾಗಿಸುತ್ತಿದ್ರು. ಆದರೆ ಈಗ ಜನರು ಇದರ ತದ್ವಿರುದ್ಧ ಸ್ಥಿತಿಯಲ್ಲಿದ್ದಾರೆ. ಸಂಬಳ 30,000ವಿದ್ರೆ ಅವರ ಖರ್ಚು 50,000ಕ್ಕೆ ಹೋಗಿರುತ್ತದೆ. ನಿಮ್ಗೆ ಅಚ್ಚರಿ ಅನಿಸಬಹುದು, ಕಡಿಮೆ ಸಂಬಳ ಇರುವ ಜನರಲ್ಲಂತೂ ಐಫೋನ್ ಕ್ರೇಜ್ ಅದೆಷ್ಟರ ಮಟ್ಟಿಗೆ ಬೆಳೆದಿದೆ ಅಂದ್ರೆ ಅವರು ತಮ್ಮ ಇಡೀ ದುಡಿಮೆಯನ್ನ ಈ ಐಫೋನ್ ಖರೀದಿಗೆ ಹಾಕುತ್ತಿದ್ದಾರೆ. ಅದರಲ್ಲೂ ಮಧ್ಯಮ ವರ್ಗ ಸಂಪೂರ್ಣವಾಗಿ ಈ ಶೋ ಆಫ್ ಹಿಂದೆ ಬಿದ್ದಿದ್ದು ಬ್ಯಾಂಕ್ ಸಾಲದ ಸುಳಿಗೆ ಸಿಲುಕಿ ದಿವಾಳಿಯಾಗುತ್ತಿದೆ. ಕೈಯಲ್ಲಿ ದುಬಾರಿ ಫೋನ್, ಕಾಲಲ್ಲಿ ಕಾಸ್ಟ್ಲಿ ಶೂಸ್, ಓಡಾಡಲು SUV ಇವೆಲ್ಲವೂ EMIನಲ್ಲೇ ತೆಗೆದುಕೊಂಡಿರುತ್ತಾರೆ. ಇದನ್ನೆಲ್ಲ ನೋಡಿದ ನಿಮಗೆ ಆಹಾ ಎಂಥ ಲೈಫ್ ಸ್ಟೈಲು ಅಂತ ಹುಬ್ಬೇರಿಸುತ್ತೀರಿ. ಬಹುಶಃ ಈತ ಸಿರಿವಂತನಿರಬೇಕು ಅಂತ ಅಂದುಕೊಳ್ಳುತ್ತೀರಿ. ಆತನ ಸಂಪೂರ್ಣ ಸ್ಯಾಲರಿ ಈ EMIಗಳಿಗೆ ಮುಗಿದಿರುತ್ತದೆ. ಆತ ಖಾಲಿ ಜೇಬಿನ ಸರದಾರನಾಗಿ ಮನೆಗೆ ಹಿಂದಿರುಗುತ್ತಾನೆ. ವಿಚಿತ್ರ ಅಂದ್ರೆ ಕೆಲವರು ಈಗೀಗ ಮನೆಯ ರೇಷನ್ ಕೂಡ ಕ್ರೆಡಿಟ್ ಕಾರ್ಡ್ನಲ್ಲೇ ತರಿಸಿಕೊಳ್ಳುವ ಸಂದಿಗ್ಧ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಮುಂಚೆ ಮನೆಗಳಲ್ಲಿ ಬಜಾಜ್ ಚೇತಕ್ ಸ್ಕೂಟರ್ ಇರ್ತಾ ಇತ್ತು. ಅದರಲ್ಲೇ 4 ಜನ ಕುಟುಂಬಸ್ಥರು ದಾಮ್ ಧೂಮ್ ಅಂತ ಓಡಾಡಿಕೊಂಡು ಖುಷಿಯಿಂದ ಇರ್ತಾ ಇದ್ರು. ಆದರೆ ಈಗ ಮನೆಯಂಗಳದಲ್ಲಿ ಕಾರು ಬಂದು ನಿಂತಿದ್ದರೂ ಜನರಿಗೆ ತೃಪ್ತಿ ಇಲ್ಲ. ಎಲ್ಲರಿಗೂ ಈಗ ರೂಪ್ ಓಪನ್ ಆಗುವ ದುಬಾರಿ ಕಾರುಗಳೇ ಬೇಕು. ಇನ್ನು ಬಜೆಟ್ 5 ಲಕ್ಷವೂ ಇರೋದಿಲ್ಲ. ಆದರೆ ಮದುವೆಗಳು ಮಾತ್ರ ರಾಯಲ್ ಫ್ಯಾಮಿಲಿ ಇವೆಂಟ್ಗಳಂತೆ ಕಾಣಬೇಕು ಅಂತ ಬಯಸ್ತೀವಿ. ಇನ್ನು ಮನೆಯನ್ನ ಗಿರವಿ ಇಟ್ಟಾದರೂ ಸರಿ ವಿದೇಶದಲ್ಲಿ ಓದಬೇಕು, ಪದವಿ ಪಡೆಯಬೇಕು ಅಂತ ದುಂಬಾಲು ಬೀಳುತ್ತೀವಿ. ಅಷ್ಟಕ್ಕೂ ಇದೆಲ್ಲ ಏನಕ್ಕೆ ಅಂದ್ರೆ ಕೇವಲ ಶೋ ಆಫ್, ಒಂದಷ್ಟು ಒಣ ಪ್ರದರ್ಶನ, ಸಂಬಂಧಿಕರ ಎದುರು ಒಣ ಧಿಮಾಕು ತೋರಿಸಲು ಅಷ್ಟೇ. ಜನರು ಈ ಶೋ ಆಫ್ ಹಿಂದೆ ಬಿದ್ದಿರುವ ಪರಿಗಮನಿಸಿದ್ರೆ ಆತಂಕವಾಗುತ್ತದೆ. ಹಾಗಿದೆ ಈ ಒಣ ಶೋಕಿ. ನಿಮಗೆ ತಿಳಿದಿರಲಿ, ಕೆಲವರಂತೂ ತಮ್ಮ ತಿಂಗಳ ಸ್ಯಾಲರಿಯನ್ನ ಕೇವಲ ಒಂದು ಲೈವ್ ಮ್ಯೂಸಿಕ್ ಕಾನ್ಸರ್ಟ್ಗಳಲ್ಲೇ ಕಳೆಯುತ್ತಿದ್ದಾರೆ. ಇನ್ನು ಕೆಲವರ ತಿಂಗಳ ಸಂಬಳ 20,000 ದಾಟೋದಿಲ್ಲ. ಆದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರ ಚಿತ್ರಗಳು ಅದ್ಯಾವುದೋ ಸ್ಟಾರ್ ಬಕ್ನಲ್ಲೋ ದೊಡ್ಡ ದೊಡ್ಡ ಬಟ್ಟೆ ಶೋರೂಮ್ಗಳಲ್ಲಿ ಖರೀದಿಯ ಚಿತ್ರಗಳಿರುತ್ತವೆ. ಇದೆಲ್ಲದರ ಪರಿಣಾಮ ಎನ್ನುವಂತೆ ಕಳೆದ 4 ವರ್ಷಗಳಲ್ಲಿ ಕ್ರೆಡಿಟ್ ಕಾರ್ಡ್ ಬೇಡಿಕೆ ಹಾಗೂ ಬಳಕೆ 500%ರಷ್ಟು ಏರಿಕೆಯಾಗಿದೆ. ಜನರು ದುಂದು ವೆಚ್ಚಕ್ಕೆ ಮಣೆ ಹಾಕುತ್ತಾ ಬದುಕಿನ ಗುರಿಯನ್ನೇ